ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಒಲವಿನ ಆಸರೆ ಮುಂದುವರೆದ ಭಾಗ. ಮಗನ ಈ ಭೌತಿಕ ದೃಷ್ಟಿಕೋನ ತಾಯಿಗೆ ತುಂಬ ಇಷ್ಟವಾಗಿತ್ತು. ಮನೆಗೆ ಹೋಗುತ್ತಿದ್ದಂತೆ ಮಗ ಸೊಸೆಗೆ ದೃಷ್ಟಿ ತೆಗೆಸಿದರು. ಮನೆಯಲ್ಲಿ ಚಿತ್ರದ ಮಾತೆ. ಇನ್ನು ಊರಿಗೆ ಹೊರಡುತ್ತೇನೆ ಎಂದಳು ಮಂದಾರ. ರವೀಂದ್ರ ತಾಯಿಯೊಡನೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿ ಬರುವುದಾಗಿ ಹೇಳಿದ. ಗಂಡ ಹೆಂಡತಿ ಹನಿಮೂನ್ ಹೋಗುವ ವಿಚಾರದಲ್ಲಿ ಇದ್ದರು. ರಾತ್ರಿ ಶಚಿ ಗಂಡನನ್ನು ಓಲೈಸುತ್ತಾ, ಏನ್ರಿ ಮನೆ ವಿಚಾರ ಯಾವಾಗ ಮಾತಾಡ್ತೀರಿ ಎಂದಳು. ನಾಳೆಯೇ ಮಾತನಾಡೋಣ ಚಿನ್ನ, ಅವರು ಹತ್ತಿರ ಬಂದರೆ ನಮಗೂ ಒಳ್ಳೆಯದಲ್ಲವಾ, ಅಮ್ಮನಿಗೂ ಅದೇ ಆಸೆ ಅಂತಾನೆ. ಇವತ್ತಿನ ಚಿತ್ರದಲ್ಲಿ ನನ್ನ ಅಭಿನಯದ ಬಗ್ಗೆ ಹೇಳಲೇ ಇಲ್ಲ. ಹೇಳೋದೇನಿದೆ ಶಚಿ, ನಿನ್ನಲ್ಲಿ ಕಲೆ ಇದೆ, ಅದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಒಳ್ಳೆಯ ಫೋಟೋಜೆನಿಕ್ ಫೇಸ್ ಇದೆ, ಕೆಲ ಕೋನಗಳಲ್ಲಿ ಎಂತಹ ಬ್ಯೂಟಿ ನಿನ್ನದು, ಮಾರ್ವೆಲಸ್ ಎಂದನು. ನಾನೇ ದಂಗಾದೆ, ಇದು ನನ್ನ ಶಚಿನಾ ಅಂತ. ನಾಳೆಯಿಂದ ನೋಡು, ನಿರ್ಮಾಪಕ ನಿರ್ದೇಶಕರು ನಿನ್ನ ಹುಡುಕಿಕೊಂಡು ಬರ್ತಾರೆ, ನೋಡ್ತಾ ಇರು. ಅಲ್ಲ, ಆ ಪೂಜಾ ಎಷ್ಟು ಚೆನ್ನಾಗಿ ಮಾಡಿದೆಯಲ್ಲ, ಆ ಕ್ರೆಡಿಟ್ ಎಲ್ಲ ನಿನಗೆ ಸೇರಬೇಕು. ಅಂತಹ ಸುಂದರ ಮಗುಗೆ ದೇವರು ಎಂತಹ ಶಿಕ್ಷೆ ಕೊಟ್ಟಿದ್ದಾನೆ ನೋಡಿ. ಇಂಥ ಮಗುನ ಬಿಟ್ಟಿರೋಕೆ ಆ ತಂದೆ ತಾಯಿಗೆ ಮನಸ್ಸಾದರೂ ಹೇಗೆ ಬರುತ್ತೋ ಏನೋ. ಅಮ್ಮ ಅಮ್ಮ ಅಂತ ಓಡಿ ಬರುತ್ತೆ. ಈಗ ಸಾಕಷ್ಟು ಇಂಪ್ರೂವ್ ಆಗಿದೆ. ಹೆತ್ತವರು ಇಂತಹ ಮಕ್ಕಳು ತಮಗೆ ಹೊರೆಯಾಗ್ತಾರೆ ಅಂತ ಇಲ್ಲಿ ಕರೆ ತಂದು ಬಿಟ್ಟು ಅದು ಹೇಗೆ ನಿರಾತಂಕವಾಗಿರ್ತಾರೋ ಕಾಣೆ. ನಮಗೆ ನಾಲ್ಕು ದಿನ ನೋಡದಿದ್ದರೆ ಹೇಗೋ ಆಗುತ್ತೆ. ನಾವು ಮನಸ್ಸಿಟ್ಟು ಅವರನ್ನು ಕಾಳಜಿಯಿಂದ ನೋಡಿಕೊಂಡರೆ ಆ ಮಕ್ಕಳು ಭವಿಷ್ಯ ಕಾಣ್ತಾರೆ. ಅಂತಹ ಪೋಷಕರು ಈ ಚಿತ್ರ ನೋಡಬೇಕು. ಹಾಗೆ ನೋಡಲಿ ಅಂತಾನೆ ಪತ್ರಿಕೆಗಳಲ್ಲಿ ಕೊಡ್ತಾ ಇದ್ದೀವಿ. ಇದರ ಜೊತೆಗೆ ಅಂತಹ ಮಕ್ಕಳನ್ನು ಕೀಳಾಗಿ ಕಾಣುವ ಜನರು ಈ ಚಿತ್ರ ನೋಡಬೇಕು. ನಮ್ಮ ಉದ್ದೇಶ ಸಫಲವಾಗಲಿ ಅನ್ನೋದೇ ಮಹದಾಸೆ ಎಂದನು. ಹಾಗಾಗಿ ಇಂತಹ ಕೆಲಸಕ್ಕಾದರೂ ಹೆತ್ತವರು ಸಹಜ ಪ್ರೀತಿ ದೊರೆತರೆ ನಮ್ಮ ಪ್ರಯತ್ನ ಫಲಕಾರಿಯಾದಂತೆ ಎಂದ. ಚಿತ್ರ ನೋಡಿದ ಎಲ್ಲರೂ ಅದನ್ನೇ ಹೇಳಿದ್ದು. ಕೆಲವರಂತೂ ಅತ್ತು ಬಿಟ್ಟಿದ್ದಾರೆ. ನೋಡೋಣ, ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ ಎಂದ. ಅವನ ಪ್ರಯತ್ನ ಪತ್ರಿಕೆಗಳ ಮೂಲಕ ಫಲ ಕಂಡಿತು. ಚಿತ್ರದ ಉದ್ದೇಶವನ್ನು ಪ್ರತಿ ಪತ್ರಿಕೆಗಳು ಮೆಚ್ಚಿಕೊಂಡಿದ್ದವು, ಹೊಗಳಿದ್ದವು. ಬುದ್ಧಿಮಾಂದ್ಯ ಮಕ್ಕಳಿಂದಲೇ ಅಭಿನಯ ತೆಗೆಸುತ್ತಿರುವುದು ನಿರ್ದೇಶಕರ ಪ್ರತಿಭೆಯನ್ನು ಮತ್ತಷ್ಟು ಗರಿಗೆದರುವಂತೆ ಆಗಿದೆ. ಜೊತೆಗೆ ಮನಸ್ಸು ಮಾಡಿದರೆ ಆ ಮಕ್ಕಳು ಸ್ವಲ್ಪವಾದರೂ ಬೆಳೆಯಬಲ್ಲರು. ಎಲ್ಲರೂ ತೀವ್ರ ಬುದ್ಧಿಮಾಂದ್ಯರೇ ಇರುವುದಿಲ್ಲ. ಹೀಗೆ ವಿಷಯವನ್ನು ವಿವಿಧ ರೀತಿಯಲ್ಲಿ ವಿಶ್ಲೇಷಿಸಿ ಇದೊಂದು ಸಮಾಜಕ್ಕೆ ದಾರಿದೀಪವಾಗುವ ಚಿತ್ರ ಎಂದೆಲ್ಲ ವಿಮರ್ಶಿಸಿದರು. ಶಚಿ, ತರುಣ್, ಶಿವಾನಿ ವಿಶೇಷವಾಗಿ ಪೂಜಾಳ ಅಭಿನಯವನ್ನು ಹೊಗಳಿದ್ದರು. ಒಂದೊಂದು ಪತ್ರಿಕೆ ಒಂದೊಂದು ವಿಧದ ವಿಶ್ಲೇಷಣೆ ಮಾಡಿ ವರ್ಷದ ಕೆಲವೇ ಉತ್ತಮ ಚಿತ್ರಗಳ ಸಾಲಿನಲ್ಲಿ ಮೊದಲು ನಿಲ್ಲುವ ಚಿತ್ರವೆಂದು ಹೊಗಳಿದ್ದವು. ಬೆಳಿಗ್ಗೆಯಿಂದಲೇ ಫೋನ್ಗಳು. ಇಡೀ ದಿನ ಮನೆಯವರಿಗೆ ಫೋನ್ ಅಟೆಂಡ್ ಮಾಡುವುದೇ ಆಯಿತು. ಈ ಮಧ್ಯೆ ಬಂಗಲೆ ಓನರ್ ಕರೆಸಿ ಮಾತಾಡಿದ. ಮಂದಾರ ಆ ದಿನ ಹೊರಟಳು. ಅವಳನ್ನು ಉಡುಗೊರೆಯೊಂದಿಗೆ ಬೀಳ್ಕೊಟ್ಟರು. ರವೀಂದ್ರ ತಾಯಿಯೊಂದಿಗೆ ಪ್ರವಾಸ ಹೊರ.
ಹೊರಡಲು ತಯಾರಿ ನಡೆಸಿದರೆ ವಿವೇಕ್ ತರುಣ್ ಜೊತೆ ಹನಿಮೂನ್ಗೆ ಹೋಗುವ ಪ್ಲಾನ್ ಮಾಡುತ್ತಿದ್ದ. ಎರಡು ಜೋಡಿಯು ಹೋಗುವುದೆಂದು ನಿರ್ಧಾರವಾಯಿತು. ಕೋಗಿಲೆ ಚಿತ್ರದ ಕತೆ, ಚಿತ್ರಕತೆ ಮುಂತಾದವುಗಳಿಗೂ ತಯಾರಿ ನಡೆಸತೊಡಗಿದರು. ಮೂರು ನಾಲ್ಕು ತಿಂಗಳಲ್ಲಿ ಆ ಚಿತ್ರವನ್ನು ತಯಾರಿಸುವ ಉದ್ದೇಶ ಎಲ್ಲರಿಗೂ ಇತ್ತು. ಚಿತ್ರ ಕೆಲ ಕೇಂದ್ರಗಳಲ್ಲಿ ಬಿಡುಗಡೆಯಾಯಿತು. ಹೊಗಳಿಕೆಯ ದೃಷ್ಟಿಯಿಂದ ಅಂತಹ ಉತ್ತಮ ಸ್ಥಿತಿ ಇರದಿದ್ದರೂ ಯಾರೂ ಹೆದರಲಿಲ್ಲ. ಶಚಿ ರೆಕಾರ್ಡ್ಗಳನ್ನು ಮುಗಿಸಬೇಕಾಗಿತ್ತು. ಎರಡು ಕಡೆ ಹೋಗಬೇಕಾಗಿತ್ತು. ಬಾಂಬೆ, ಮದ್ರಾಸ್ಗಳಿಗೂ ತಾಯಿ ಜೊತೆಯೇ ಹೋಗಿ ಬಂದಳು. ತಾಯಿ ಆಗಲೇ ಮನೆ ಕೊಂಡು ಮಗನ ಹೆಸರಿಗೆ ಮಾಡಿದ್ದಳು. ಹಣ ಮಾತ್ರ ಶಚಿ ಗಳಿಸಿದ್ದು. ಆ ದಿನ ಗಂಡ ಹೆಂಡತಿ ಇಬ್ಬರು ಹೊರಟಿದ್ದರು. ಅಷ್ಟರಲ್ಲಿ ಹೊರಗಡೆ ಗೂರ್ಖಾ ಯಾರಿಗೋ ಜೋರು ಮಾಡುತ್ತಿದ್ದ. ನಂತರ ಒಳಬಂದು, ಸಾರ್, ಯಾರೋ ಗಂಡ ಹೆಂಡತಿ ನಿಮ್ಮನ್ನು ನೋಡಲು ಬಂದಿದ್ದಾರೆ ಎಂದ. ಯಾರಂತೆ? ಹೇಳ್ತಿಲ್ಲ, ನಿಮ್ಮ ಬಳಿ ಹೇಳಬೇಕಂತೆ ಎಂದನು. ಸರಿ, ಕಳಿಸು ಒಳಗೆ. ಅವರಿಬ್ಬರು ಒಳಗೆ ಬಂದರು. ಬಡತನದ ರೇಖೆಗಳು ಅವರ ಮೈತುಂಬ ತುಂಬಿಕೊಂಡಿದ್ದವು. ಇಬ್ಬರು ನಮಸ್ಕರಿಸಿದರು. ಬನ್ನಿ ಕೂತ್ಕೊಳ್ಳಿ, ನಿಮ್ಮ ಪರಿಚಯವಾಗಲಿಲ್ಲ ಎಂದನು. ನಾವು ಪೂಜಾಳ ತಂದೆ ತಾಯಿಯರು. ಯಾವ ಪೂಜಾ? ಅದೇ ನಿಮ್ಮ ಮನಸ್ಸು ಚಿತ್ರದಲ್ಲಿ ಅಭಿನಯಿಸಿದ್ದಾಳಲ್ಲ, ಬುದ್ಧಿಮಾಂದ್ಯ ಮಗು. ಶಚಿ ಪೂಜಾಳ ಹೆಸರು ಕೇಳಿ ಹೊರಬಂದಳು. ಏನಾಗಬೇಕಾಗಿತ್ತು? ನಮ್ಮ ಮಗುನ ಉಪಯೋಗಿಸಿಕೊಂಡು ಸಿನಿಮಾ ಮಾಡಿದ್ದೀರಿ ನೀವು. ಹೌದು. ಮತ್ತೆ ಮತ್ತೆ ಏನು? ಬೇಗ ಬೇಗ ಹೇಳಿ, ನಂಗೆ ವೇಳೆ ಇಲ್ಲ. ಸಿನಿಮಾದಲ್ಲಿ ಮಾಡುವವರಿಗೆ ಸಾವಿರಾರು ರೂಪಾಯಿ ಕೊಡ್ತಾರಂತೆ. ನಮ್ಮ ಮಗುನ ಉಪಯೋಗಿಸ್ಕೊಂಡು ನೀವು ಏನು ಕೊಟ್ಟಿಲ್ಲ. ಈಗ ಅವನಿಗೆ ಎಲ್ಲ ಸ್ಪಷ್ಟವಾಯಿತು. ಯಾರು ಹೇಳಿದರು ಕೊಟ್ಟಿಲ್ಲ ಅಂತ? ಅದನ್ನ ಶಾಲೆಗೆ ಕೊಟ್ಟಿದ್ದೀವಿ, ಅವಳ ಮುಂದಿನ ಭವಿಷ್ಯಕ್ಕಾಗಿ ಬ್ಯಾಂಕಿನಲ್ಲಿ ಇಟ್ಟಿದ್ದೀವಿ ಎಂದ. ಅವರಿಂದ ಹೆತ್ತ ನಮಗೇನು ಬಂತು? ಅವಳನ್ನು ಹೊತ್ತು ಹೆತ್ತು ಎರಡು ವರ್ಷದವರೆಗೆ ಸಾಕಿದ್ದೀವಿ. ಹೌದು, ಸಾಕಿದ್ದೀರಾ. ಎರಡು ವರ್ಷಕ್ಕೆ ಆ ಮಗು ಬುದ್ಧಿಮಾಂದ್ಯ ಮಗು ಎಂದು ಗೊತ್ತಾಗ್ತಿದ್ದ ಹಾಗೆ ಆ ಶಾಲೆಗೆ ಸೇರಿಸಿ ತಪ್ಪು ವಿಳಾಸ ಕೊಟ್ಟು ಹೋಗಿದ್ದೀರಾ. ಶಚಿ ಮುಂದೆ ಬಂದು ಮಾತಾಡಿದಳು. ಅಲ್ಲಿಂದ ಇಲ್ಲಿಯವರೆಗೆ ಒಂದು ಸಾರಿಯಾದರೂ ಒಂದು ಬಂದು ಮಗುನ ನೋಡಿದೀರಾ, ಕೇಳಿದೀರಾ? ತಂದೆ ತಾಯಿ ಇದ್ದು ಅದು ಅನಾಥವಾಗಿದೆ. ಹಾಗಾಗಿ ಮಗುವಿನ ತಪ್ ಇದು ಮಗು ಹೀಗೆ ಹುಟ್ಟಿದ್ದು ಮಗುವಿನ ತಪ್ಪ? ಅದನ್ನು ಹೀಗೆ ಅನಾಥ ಮಾಡಿ ಹೋದ ನೀವು ಈಗ ಆ ಮಗುಗೆ ಹೆಸರು ಬಂತು, ಹಣ ಬಂತು ಅಂತ ಬಂದಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಮಕ್ಕಳು ಬೇಕು, ಅವರ ಕಷ್ಟ ದುಃಖ ಬೇಡ ಎಂದರೆ ನಾವು ಏನೂ ಕೊಡಲ್ಲ, ಕೊಡೋದನ್ನ ಆ ಶಾಲೆಗೆ ಕೊಟ್ಟಿದ್ದೀವಿ. ನಿಮ್ಮಂಥ ತಂದೆ ತಾಯಿಗಳು ಅಂತಾರ? ಸಾಕಿ ಸಲಹಿ ನೋಡಿಕೊಂಡಿದ್ದರೆ ಅದರ ಹಣದ ಮೇಲೂ ಅಧಿಕಾರ ಇರೋದು ನಿಮಗೆ ಅದ್ರ ಮೇಲೂ ಇರ್ತಿತ್ತು. ಈಗ ಯಾವ ಅಧಿಕಾರನೂ ಇಲ್ಲ. ಹೆತ್ತಕ್ಷಣ ಅಧಿಕಾರ ಬರಲ್ಲ. ಅವನ್ನು ವಾತ್ಸಲ್ಯದಿಂದ, ಮಮತೆ ಪ್ರೀತಿಗಳಿಂದ ಸಾಕಬೇಕು. ಆ ಮಕ್ಕಳು ತಾಯಿಗಾಗಿ ಹಂಬಲಿಸುವುದನ್ನು ನೋಡಿದರೆ ನಮಗೆ ದುಃಖವಾಗುತ್ತೆ. ಹೋಗಿ ಇಲ್ಲಿಂದ ಎಂದ.
ಮಗುನ ಅನಾಥಳನ್ನಾಗಿ ಮಾಡಿದ್ದೀರಾ, ನಾಚಿಕೆ ಆಗಲ್ವಾ? ಈಗ ಬಂದು ಹಣ ಕೇಳೋಕೆ? ಅವಳ ಕಣ್ಣುಗಳಲ್ಲಿ ನೀರು ಬಂದು ಗದ್ಗದಿತಳಾಗಿ ಮಾತನಾಡಲು ಆಗಲೇ ಇಲ್ಲ. ಶಚಿ, ನೀನು ಸುಮ್ಮನಿರು. ವಿವೇಕ್ ಅವಳನ್ನು ತಬ್ಬಿ ಸಂತೈಸಿದ. ನೋಡಿ, ನಾವು ಕೊಡೋದು ಮಗುಗೆ ಮಾತ್ರ, ಅದರ ಜವಾಬ್ದಾರಿ ಹೊತ್ತುಕೊಂಡಿದ್ದೀವಿ, ನಿಮಗೇನು ಕೊಡಲ್ಲ, ಹೊರಟು ಹೋಗಿ ಎಂದ. ನಾವು ಪೂಜಾಳನ್ನು ಕರೆದುಕೊಂಡು ಹೋಗ್ತೀವಿ. ಕರ್ಕೊಂಡು ಹೋಗಿ ಏನು ಮಾಡ್ತೀರಾ? ಮೊದಲೇ ಯಾಕೆ ಕರ್ಕೊಂಡು ಹೋಗಲಿಲ್ಲ? ನೋಡಿ, ನಿಮಗೆ ಹಣ ಬೇಕು ಅಂದರೆ ಸ್ವಲ್ಪ ಕೊಡ್ತೀನಿ, ಆದರೆ ಆ ಮಗು ಜೀವನ ಹಾಳು ಮಾಡಬೇಡಿ. ಅವಳಿಗೆ ಶಾಲೆಯನ್ನಿ ಏನಿಲ್ಲ ಅಂದರೂ ತನ್ನ ಕೆಲಸ ತಾನು ಮಾಡಿಕೊಳ್ಳುವುದನ್ನು ಕಲಿಸುತ್ತಿದ್ದಾರೆ ಅವಳು. ಅಷ್ಟಾದರೂ ಆಗಲಿ, ಮತ್ತೆ ಆ ಮಗು ಹೆಸರು ಹೇಳಿಕೊಂಡು ಎಲ್ಲೂ ಹಣ ಕೇಳಲು ಹೋಗಬೇಡಿ ಎಂದು ಒಳಹೋಗಿ ನೋಟಿನ ಕಂತೆ ತಂದು ಅವರ ಕೈಗೆ ಕೊಟ್ಟು ಅವರು ನ ಅವರನ್ನು ನಮಸ್ಕರಿಸಿ ಹೊರಟರು. ನೋಡಿದ್ಯಾ, ಪ್ರಪಂಚದ ಮೇಲೆ ಎಂತೆಂತಹ ಜನರು ಇರ್ತಾರೆ ಅಂತ. ಇಷ್ಟು ವರ್ಷ ಮಗು ನೆನಪಾಗದೆ ಈಗ ಆಗಿರುವುದು ಕೇಳಿ ಅವರು ಶಾಲೆಗೆ ಹೋಗಿ ಮಗು ಕೇಳಿದರೆ ಹಾಗೆಲ್ಲ ಕೊಡಲ್ಲ, ಅವರು ಬಂದು ಓಡಿಸ್ತಾರೆ ಅಷ್ಟೆ, ನಡಿ ಲೇಟ್ ಆಯಿತು. ಗಂಡ ಹೆಂಡತಿ ಹೊರಟರು. ಎಲ್ಲವನ್ನು ನೋಡುತ್ತಿದ್ದ ಶುಭ ಕಣ್ಣಿಗೆ ಸೆರಗನ್ನು ಒತ್ತಿ ಹಿಡಿದುಕೊಂಡಳು. ಎಷ್ಟೇ ತಡೆದರೂ ದುಃಖ ಉಕ್ಕಿ ಬರುತ್ತಿತ್ತು. ಸುಲೋಚನಾ ಅವಳಿಗೆ ಸಮಾಧಾನ ಹೇಳಿದಳು. ಅವರತ್ತ ಹೋಗುತ್ತಿದ್ದಂತೆ ಶಿವಾನಿ ಬಂದಳು. ಅವಳ ಮುಖ ತುಂಬ ಬಾಡಿತ್ತು. ಏನಾಯಿತು, ಯಾಕೆ ಹೀಗಾ ಹೀಗಾಗಿದ್ದೀಯಾ? ತಾಯಿ ಪ್ರೀತಿ ತೋರಿಸುತ್ತಾ ಕೇಳಿದಳು. ಶಿವಾನಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಆ ಅಳುವಿನ ವೇಗ ನೋಡಿ ತಾಯಿ ಶುಭ ಅದು ಕಡಿಮೆಯಾಗುವವರೆಗೂ ಸುಮ್ಮನಿದ್ದರು. ಏನಾಯಿತು ಶಿವಾನಿ? ಶುಭ ಅವಳ ಬೆನ್ನು ಸವರುತ್ತಾ ಕೇಳಿದಳು. ಚಿಕ್ಕತ್ತೆ ಚೆನ್ನಾಗಿ ತೊಂದರೆ ಕೊಡುತ್ತಿರಬೇಕೆಂದು ತಾಯಿ ಊಹಿಸಿದಳು. ಅದು ಸರಿಯಾಗಿತ್ತು. ಮಾಮೂಲಿ ಅತ್ತೆಯರಿಗಿಂತ ಕೀಳಾಗಿ ವರ್ತಿಸುತ್ತಿದ್ದಳಾಕೆ. ಶಿವಾನಿಗೆ ಕೂತಲ್ಲಿ ನಿಂತಲ್ಲಿ ಏನಾದರೂ ಕೆಟ್ಟದಾಗಿ ಅನ್ನುವುದು, ಸಿನಿಮಾಗೆ ಸೇರಿದ ಹುಡುಗಿಯರು ನಡತೆಗೆಟ್ಟವರು, ಅಂಥವಳನ್ನು ತಂದು ತರುಣ್ಗೆ ಕಟ್ಟಿದರೆಂದು ಶಪಿಸುವುದು. ಗಂಡ ಹೆಂಡತಿ ಇಬ್ಬರಿಗೂ ಮನೆಯಲ್ಲಿ ಸಾಸಿವೆ ಕಾಳಿನಷ್ಟು ಬೆಲೆಯಿಲ್ಲ. ಊಟ ತಿಂಡಿಗಳನ್ನು ಇಲ್ಲೇ ಇಲ್ವೇ ಇಲ್ಲ. ಶೂಟಿಂಗ್ ಹೋಗುವಾಗ ಬಂದ ನಂತರ ಬರೀ ಕಿರಿಕಿರಿ. ಶಿವಾನಿಗೆ ಶಾಪ ಹಾಕದಿದ್ದರೆ ಆಕೆಗೆ ಸಮಾಧಾನವೇ ಇಲ್ಲ. ಆ ಮನೆಯಲ್ಲಿ ಅವರು ಹೇಗಿದ್ದರು ಅಂತ ನನಗೆ ಅರ್ಥವಾಗ್ತಾನೇ ಇಲ್ಲ ಅಮ್ಮ. ಒಂದು ನಿಮಿಷ ನಿಲ್ಲಕ್ಕೆ ಆಗದಷ್ಟು ಕಿರುಕುಳ. ನಮ್ಮನೇಲೂ ನಮಗೆ ದೊಡ್ಡಮ್ಮ ಇದ್ದಾರೆ, ಒಂದು ದಿನ ಹೀಗೆ ನಡೆದುಕೊಳ್ಳಲಿಲ್ಲ. ನನ್ನ ಕೈಲಿ ಒಂದು ದಿನ ಇರೋಕ್ಕಾಗಲ್ಲ ಅಮ್ಮ. ಅವರಂತೂ ತುಂಬ ಬೇಜಾರು ಮಾಡಿಕೊಂಡಿದ್ದಾರೆ. ನಿನ್ನೆ ರಾತ್ರಿ ಕೇಳಲಾರದೆ ಶಿವ, ನಾವು ಬೇರೆ ಮನೆ ಮಾಡೋಣ, ಯಾರು ಏನಾದರೂ ಅನ್ನಲಿ, ನನಗೆ ಈ ನರಕ ಹಿಂಸೆ ಬೇಡ. ನಾನೊಬ್ಬನೇ ಇದ್ದಾಗ ಹೇಗೋ ಸಹಿಸಿಕೊಂಡಿದ್ದೆ, ಇನ್ನೂ ಆಗಲ್ಲ. ನಾಳೆ ಬೇರೆ ಮನೆ ನೋಡ್ತೀನಿ, ನೀನು ಹೋಗಿ ಅಮ್ಮನಿಗೆ ಹೇಳು ಅಂದರು. ಅವರ ಸ್ನೇಹಿತರ ಜೊತೆ ಮನೆ ನೋಡಲು ಹೋಗಿದ್ದಾರೆ ಅವರು.
ಶಾಂತವಾಗಿ ಕೂತು ಸಂಗೀತ ಸಂಯೋಜನೆ ಮಾಡಲು ಸಹ ಸಾಧ್ಯವಿಲ್ಲ ಆ ಮನೆಯಲ್ಲಿ ಎಂದಳು. ತರುಣ್ ಯೋಚನೆ ಮಾಡದೆ ಏನನ್ನೂ ಮಾಡಲ್ಲ ಬಿಡು. ಮದುವೆ ಸಮಯದಂತೆ ನಮಗೇನೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ನಡೆದುಕೊಂಡಿದ್ದಳು. ಏನು ಮಾಡೋದು, ಕೆಲವರನ್ನು ತಿದ್ದೋಕೆ ಆಗಲ್ಲ. ಅವರಲ್ಲಿ ನಿಮ್ಮತ್ತೆನೂ ಒಬ್ಬರು. ಬೇರೆ ಮನೆ ಮಾಡಿಕೊಂಡು ಗಂಡ ಹೆಂಡತಿ ಸುಖವಾಗಿರಿ ಎಂದಳು ಸುಲೋಚನಾ. ಮಧ್ಯಾಹ್ನ ತರುಣ್ ಅಲ್ಲಿಗೆ ಬಂದ. ಸದ್ಯಕ್ಕೆ ಸ್ನೇಹಿತನ ಮನೆಯಲ್ಲಿ ಖಾಲಿ ಜಾಗ ಇತ್ತು. ತುಂಬ ದೊಡ್ಡದಿಲ್ಲದಿದ್ದರೂ ಚೆನ್ನಾಗಿತ್ತು. ಅಲ್ಲಿ ಊಟ ಮಾಡಿ ಎಲ್ಲ ಹೋಗಿ ಮನೆ ನೋಡಿ ಬಂದರು. ಹನಿಮೂನ್ ಮುಗಿಸಿಕೊಂಡು ನೇರವಾಗಿ ಆ ಮನೆಗೆ ಹೋಗುವುದೆಂದು ಹೋಗುವವರೆಗೂ ಚಿಕ್ಕಮ್ಮನಿಗೆ ಹೇಳಕೂಡದು ಎಂದಾಯಿತು. ಸಿಮ್ಲಾ, ಡಾರ್ಜಿಲಿಂಗ್, ಕಾಶ್ಮೀರ ಎಂದು ಹದಿನೈದು ದಿನ ದಂಪತಿಗಳು ಯಾವ ಯೋಜನೆಯೂ ಇಲ್ಲದೆ ಕಾಲ ಕಳೆದರು. ಬಿಡುವಿದ್ದಾಗೆಲ್ಲ ತರುಣ್ ಕೋಗಿಲೆ ಚಿತ್ರದ ಸಂಗೀತದ ಬಗ್ಗೆ ಶಚಿ ಜೊತೆ ಚರ್ಚಿಸುತ್ತಿದ್ದ. ಹಾಗೆಯೇ ರಾಗಗಳನ್ನು ಆಯ್ಕೆ ಮಾಡಿದ್ದರು. ಈಗಲೂ ಇನ್ನಷ್ಟು ಗಾಢವಾಗಿ, ಆಳವಾಗಿ ಸಂಗೀತ ಪ್ರೇಮಿಗಳ ಹೃದಯ ತಟ್ಟುವಂತಹ ಸಂಯೋಜನೆ ಮಾಡುತ್ತಿದ್ದ. ಬದಲಾವಣೆಗಳನ್ನು ಮಾಡಿಕೊಳ್ಳುವನು. ಅವರಿಗೆ ಅನಾನುಕೂಲವಾಗಬಾರದೆಂದು ಹೊರಗೆಲ್ಲಾದರೂ ತಿರುಗಾಡಿ ಹೋಗುವರು. ನಿರ್ಮಾಪಕ ಒಪ್ಪಿದರೆ ಈ ಕಡೆಗೂ ಬಂದು ಹಾಡುಗಳ ಚಿತ್ರೀಕರಣ ಮಾಡುವ ಆಸೆ ವಿವೇಕ್ನದು. ನೀವು ಹೇಳಿದರೆ ಜಗತ್ತಿನ ಯಾವ ಮೂಲೆಗಾದರೂ ಕರೆದೊಯ್ಯುತ್ತಾರೆ ನಿರ್ಮಾಪಕರು ಎಂದಳು ಶಿವಾನಿ. ಹಾಗಂತ ಒಂದು ಹಾಡಿಗಾಗಿ ಇಲ್ಲಿಗೆ ಬರಬೇಕಂತಿಲ್ಲ. ನಮ್ಮ ಮಲೆನಾಡಿನಲ್ಲಿ ಇದಕ್ಕಿಂತ ವಿಭಿನ್ನವಾದರೂ ಕತೆಗೆ ಪೂರಕವಾಗುವ ನಿಸರ್ಗ ಸಿರಿ ಸಿಗತ್ತೆ. ಈಗ ಇಲ್ಲಿ ನೋಡುವಾಗ ಹೀಗೆ ಅನ್ಸತ್ತೆ ಅಷ್ಟೆ ಎಂದ. ಪ್ರತಿದಿನ ತಾಯಿಗೆ ಫೋನ್ ಮಾಡುತ್ತಿದ್ದ. ಒಂದು ಬಾರಿ ಅಮ್ಮನಿಗೆ ಮಾತನಾಡಿಸದಿದ್ದರೆ ಸಮಾಧಾನವಿಲ್ಲ. ಶಚಿಯೂ ಅಷ್ಟೇ. ರಾತ್ರಿ ತಾಯಿಯೊಡನೆ ಮಾತನಾಡಿ ಎಲ್ಲ ವಿಷಯ ಸಂಗ್ರಹಿಸುವಳು. ಮನೆಗೆ ಬಣ್ಣ ಹಾಕಿಸುತ್ತಿದ್ದಾರಂತೆ, ಫರ್ನಿಚರ್ ಬಂದಿದೆಯಂತೆ. ಅವರು ಊರಿಗೆ ಬರುತ್ತಿದ್ದಂತೆ ಹೊಸ ಮನೆಗೆ ಇಳಿದುಕೊಳ್ಳುವುದಾಗಿ ತಾಯಿ ಹೇಳಿದಳು. ಸುಲೋಚನಾ ರವೀಂದ್ರ ಒಡನೆ ಒಂದು ವಾರ ಪ್ರವಾಸ ಹೋಗಿ ಬಂದು ಸಾಕಾಗಿದ್ದಳು. ಇವರಿಗೆ ಹದಿನೈದು ದಿನಗಳು ಹದಿನೈದು ನಿಮಿಷಗಳಾದವು. ವಿವೇಕ್ ಶಚಿಯರ ಪಾಲಿಗಂತೂ ಸ್ವರ್ಗವೇ ಧರೆಗಿಳಿದಂತಿತ್ತು. ಆಗಾಗ ಶಚಿಯದ್ದು ಏನಾದರೂ ಕಿರಿಕಿರಿ ಇರುತ್ತಿತ್ತು. ಆದರೆ ವಿವೇಕ್ ಅದನ್ನು ನಗುತ್ತಾ ನಿಭಾಯಿಸುತ್ತಿದ್ದ. ಆದರೆ ಒಂದನ್ನು ಮಾತ್ರ ಸಹಿಸದಾದ, ಅದು ಶಿವಾನಿ ಹಾಗೂ ತನ್ನ ಸಂಬಂಧದಲ್ಲಿ ತೋರಿಸಿದ ಸಂಶಯ ಭಾವ. ಆಗ ಮಾತ್ರ ಕೆರಳಿದ್ದ. ನಿನ್ನಂಥ ವಿದ್ಯಾವಂತ ಕಲಾವಿದೆಯ ಮನದಲ್ಲಿ ಇಷ್ಟು ಸಣ್ಣ ಭಾವನೆ ಮೂಡಬಾರದಿತ್ತು ಶಿವಾನಿ. ನನಗೆ ಒಳ್ಳೆ ಸ್ನೇಹಿತೆ. ನೀನು ತರುಣ್ ಜೊತೆ ಎಷ್ಟು ಸಲುಗೆಯಿಂದ ಇರ್ತೀಯ? ನಮ್ಮಿಬ್ಬರಲ್ಲಿ ಯಾವ್ದಾದರೂ ಒಂದು ಸಣ್ಣ ಭಾವನೆ ವ್ಯಕ್ತಪಡಿಸಿದ್ದೀವಾ? ನಾನು ಏನಾದರೂ ಸಹಿಸುತ್ತೇನೆ, ಆದರೆ ಈ ಸಂಶಯ ಅನ್ನೋ ಪಿಶಾಚಿಯನ್ನು ಸಹಿಸಲ್ಲ. ಅದನ್ನು ಮನದಿಂದ ಕಿತ್ತು ಹಾಕಿಬಿಡು. ಅದು ಸೋದರಿಯಂತಿರುವ ಶಿವಾನಿ ಬಗ್ಗೆ ಹೀಗೆಲ್ಲ ಕೆಟ್ಟದಾಗಿ ನೋಡಬೇಡ. ಅವಳಿಗೂ ಗಂಡನಿದ್ದಾನೆ. ಅವರಿಬ್ಬರು ಪರಸ್ಪರ ತುಂಬ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಅಲ್ಲೆಲ್ಲಾದರೂ ಸಂಶಯದ ಕಿಡಿ ಹಾಕಿಬಿಟ್ಟೀಯಾ ನೀನು ಎಂದು ಕೋಪಿಸಿಕೊಂಡ. ಆ ದಿನವೆಲ್ಲ ಅವನು ಗಂಭೀರವಾಗಿ ಇದ್ದ.
ಯಾರೊಡನೆಯೂ ಹೆಚ್ಚು ಮಾತನಾಡಲಿಲ್ಲ. ಶಚಿ ಕ್ಷಮೆ ಕೇಳಿ ಇನ್ನೊಂದು ಕಡೆ ಮಾತನಾಡಲ್ಲ ಎಂದು ಇನ್ನಿಲ್ಲದಂತೆ ಓಲೈಸಿದಾಗ ಬುದ್ಧಿ ಹೇಳಿದ, ಸರಿಯಾದ. ಆದರೂ ಅವಳ ಕೊಂಕು ಮಾತುಗಳು ಆಗಾಗ ಒಳಗೆ ಏನೋ ಅಸಮಾಧಾನ ಹುಟ್ಟಿಸಿ ತಲ್ಲಣಗೊಳಿಸುತ್ತಿದ್ದವು. ಸುಂದರವಾದ ಶಚಿಯಲ್ಲಿ ವಕ್ರ ಲಕ್ಷಣ ಕಂಡು ಬೇಸರವಾಗಿತ್ತು. ಊರಿಗೆ ಹಿಂದಿರುಗುತ್ತಿದ್ದಂತೆ ಅವರವರ ಕಾರ್ಯದಲ್ಲಿ ನಿರತರಾದರು. ಶಿವಾನಿ ಹೊಸ ಮನೆಗೆ ಹೋದಳು. ಆದ್ದರಿಂದ ಗಂಡ ಹೆಂಡತಿ ನಿರಾಳವಾಗಿ ಉಸಿರಿಡುವಂತಾಯಿತು. ಲೀಲಾ ಮಕ್ಕಳು ಒಂದೊಡನೆ ಬಂಗಲೆಗೆ ಬಂದಳು. ಇದು ಶಚಿಗೆ ತುಂಬ ಅನುಕೂಲವಾಯಿತು. ವಿವೇಕ್ ಮನೆಯಲ್ಲಿ ಇಲ್ಲದಾಗ ಸದಾ ತಾಯಿಯ ಮನೆಯಲ್ಲೇ ಇರುವಳು. ವಿವೇಕ್ ಕೋಗಿಲೆ ಚಿತ್ರದಲ್ಲಿ ಬ್ಯುಸಿ ಆದ. ರವೀಂದ್ರ ವಿದೇಶಕ್ಕೆ ಹಿಂದಿರುಗಿದ. ಚಿತ್ರಕ್ಕೆ ಎಲ್ಲ ತಯಾರಿಯೂ ನಡೆಯಿತು. ತರುಣ್ ಸುಲೋಚನಾಳ ಜೊತೆ ಕೂತು ಚಿತ್ರದ ಗೀತೆಗಳು ಅಳವಡಿಸಿದ ರಾಗಗಳನ್ನು ಹಾಡಿ ತೋರಿಸಿದ. ಇದು ಪೂರ್ಣ ಪ್ರಮಾಣದ ಸಂಗೀತದ ಚಿತ್ರ ತಾನೆ ಎಂದಳು. ಹೌದಮ್ಮ, ಇನ್ನು ಸ್ವಲ್ಪ ಕ್ಲಾಸಿಕಲ್ ಟಚ್ ಎರಡು ಹಾಡುಗಳು ಇದ್ದರೆ ಚೆನ್ನಾಗಿರತ್ತೆ ತಾನೆ ಎಂದಳು. ಆ ದಿನ ಶಚಿ ಹಾಡುವ ಎರಡು ಸಾಲುಗಳು ಸೋಲೋ ಗೀತೆಗಳು ರೆಕಾರ್ಡಿಂಗ್ ಇದ್ದದ್ದು. ಸಾಕಷ್ಟು ತಯಾರಿ ನಡೆಸಿದ್ದಳು. ಈ ಗೀತೆಗಳಲ್ಲಿ ಆ ಅವಕಾಶವಿತ್ತು. ಪಾತ್ರವನ್ನು ಮಾಡುವವಳು ಅವಳೇ. ಆದ್ದರಿಂದ ಅವರ ಒಳಗೆಲ್ಲ ಅರ್ಥವಾಗಿತ್ತು. ಮತ್ತೊಮ್ಮೆ ಎಲ್ಲ ಮೂಡಿ ಒಳಗಾದವರಂತೆ ನಿಂತು ಬಿಡುವಂತೆ ಹಾಡಿದಳು. ಆ ಕಂಠದ ಶಕ್ತಿ, ಭಾವಸ್ಮರಣೆ, ಮಾಧುರ್ಯಕ್ಕೆ ಒಳಗಾದರು ತರುಣ್ ಕಂಗಳಲ್ಲಿ ಆನಂದ ಬಾಷ್ಪ. ತಾನೇ ಏನೋ ಮಾಡುತ್ತಿದ್ದೇನೆ ಎಂಬ ಅರಿವನ್ನು ಮೀರಿ ಅವಳನ್ನು ತಬ್ಬಿಕೊಂಡು ಬಿಟ್ಟ. ಚಿತ್ರದಲ್ಲಿ ಅಂತಹ ದೃಶ್ಯಗಳಲ್ಲಿ ಅಭಿನಯಿಸಿದ್ದಳು ಶಚಿ. ನನ್ನಲ್ಲಿ ಕೇಳಲು ಶಬ್ದಗಳೇ ಇಲ್ಲ ಅಂದ. ತರು, ತುಂಬ ಉದ್ವೇಗದಲ್ಲಿ ಇದೀಯಾ, ಸುತ್ತಲೂ ಜನರಿದ್ದಾರೆ ಅವಳು ಮೆಲ್ಲಗೆ ಎಚ್ಚರಿಸಿದಳು. ಇವರ ಸ್ನೇಹದ ಪರಿಚಯವಿದ್ದವರು ಮನೆ ಮನೆಯವರ್ಯಾರೂ ಅದರ ಬಗ್ಗೆ ಗಮನನೇ ಕೊಡಲಿಲ್ಲ. ಪ್ರತಿಯೊಬ್ಬರೂ ಅವಳನ್ನು ಅಭಿನಂದಿಸಿದರು. ನೀನು ನನ್ನ ಸೊಸೆಯಾಗಿರುವುದಕ್ಕೆ ನಾನೆಷ್ಟು ಹೆಮ್ಮೆ ಪಟ್ಟಿರುವೆ ಪಟ್ಟರೂ ಸಾಲದು ಶಚಿ ಅವಳನ್ನು ತಪ್ಪಿ ಹೇಳಿದರು ಸುಲೋಚನಾ. ಎಲ್ಲ ನಿಮ್ಮ ಆಶೀರ್ವಾದ ಅಮ್ಮ ಎಂದಳು. ನೀನಾ ನಿರ್ಮಾಪಕರಿಂದ ಚೆಕ್ ಪಡೆಯದೆ ಬಿಡಲಿಲ್ಲ. ಅದರ ಬಗ್ಗೆ ವಿವೇಕ್ ಏನೂ ಮಾತನಾಡಲಿಲ್ಲ. ಆದರೆ ಅವರು ಹಾಗೆ ಬಿಡದೆ ಚೆಕ್ ತೆಗೆದುಕೊಂಡಿದ್ದು ಅಸಮಾಧಾನವಾಗಿತ್ತು. ಇವರೆಲ್ಲ ಇಲ್ಲಿರುವಂತೆಯೇ ಶಚಿ ತಾಯಿಯೊಂದಿಗೆ ತನ್ನ ಕಾರಿನಲ್ಲಿ ಹೊರಟು ಹೋದಳು. ಆ ಕಾರನ್ನು ತಾಯಿಯ ಮನೆಯಲ್ಲಿ ಬಿಟ್ಟಿರುತ್ತಿದ್ದಳು. ರಾತ್ರಿ ಅವಳು ಮನೆಗೆ ಬರಲಿಲ್ಲ. ಅವರೆಲ್ಲ ಅವಳ ವಿಚಾರವನ್ನೇ ಮಾತನಾಡಿಕೊಂಡು ಅವಳ ಗಾಯನದ ಶೈಲಿಯನ್ನು ಹೊಗಳಿಕೊಂಡು ಬಂದಿದ್ದರು. ತರುಣ್ ತನ್ನ ನಡತೆಗೆ ನಾಚಿ ವಿವೇಕ್ ಬಳಿ ಕ್ಷಮೆ ಕೇಳಿದಾಗ, ನನ್ನನ್ನು ನೀನು ಇಷ್ಟೇ ಸಣ್ಣ ಹೃದಯದವನು ಅನ್ಕೊಂಡಿದ್ದೀಯಾ? ನಿನ್ನ ಹಾಗೂ ಶಚಿ ಬಗ್ಗೆ, ಅದರಲ್ಲೂ ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ ಹುಚ್ಚ ಎಂದನು. ನನ್ನನ್ನು ನೀನು ಇಷ್ಟೇನಾ ಅರ್ಥ ಮಾಡಿಕೊಂಡಿರೋದು ಎಂದು ಸ್ನೇಹದಿಂದ ಭುಜ ತಟ್ಟಿ, ಅವಳು ಹಾಡಿದ್ದನ್ನು ಅಷ್ಟು ಹೊಗಳಿದ್ದೀರಲ್ಲ, ನಿಜವಾಗಿ ಹೇಳಬೇಕೆಂದರೆ ನಿನ್ನ ರಾಗ ಸಂಯೋಜನೆ ವಿಸ್ಮಯ ತರುವಷ್ಟು ಅದ್ಭುತವಾಗಿದೆ. ನನಗೆಷ್ಟು ಹೆಮ್ಮೆಯಾಗ್ತಿದೆ ಗೊತ್ತಾ ಮನ ತುಂಬಿ ನುಡಿದ. ನನಗೆ ಸಮಾಧಾನವಾದರೆ ಸಾಕು. ಸ್ನೇಹಿತರಿಬ್ಬರು ತಬ್ಬಿಕೊಂಡು ವಿವೇಕ್ ಶಚಿ ಹತ್ತಿರ ತುಂಬ ಮಾತನಾಡಬೇಕು ಅನಿಸಿತು. ಆದರೆ ಸಮಯ ಹತ್ತು ಗಂಟೆ ಆದರೂ ಅವಳು ಬರಲಿಲ್ಲ.
ಫೋನ್ ಮಾಡಿದ ಮನೆಗೆ ಬರಲಿಲ್ಲ ಯಾಕೆ? ನನಗೆ ಯಾಕೋ ತುಂಬ ಸುಸ್ತಾಗಿದೆ, ನೀವೇ ಬನ್ನಿ ಎಂದಳು. ನನಗೂ ಈಗ ಕೆಲಸ ಇದೆ, ನಾಳೆ ಬೇರೆ ಸಾಂಗ್ ರೆಕಾರ್ಡಿಂಗ್ ಇದೆ, ಬೆಳಗ್ಗೆ ಬೇಗ ಹೋಗಬೇಕು, ನೀನೇ ಬಂದ್ಬಿಡು ಎಂದನು. ನಾನು ಬರಲ್ಲ, ನೀವೇ ಬನ್ನಿ. ಹಠ ಮಾಡಬೇಡ ಶಚಿ. ನೀವೇನಾದರೂ ಯಾಕೆ ಹಠ ಮಾಡ್ತೀರಾ? ಸ್ವಾರಿ, ಹಾಗಾದರೆ ಫೋನ್ ಇಡ್ತೀನಿ ಎಂದ. ಯಾಕ್ರಿ ಅಷ್ಟೊಂದು ಕೋಪ? ಕೋಪದಿಂದ ಏನು ಉಪಯೋಗ ಹೇಳು? ನಿನ್ನ ಹತ್ರ ಸ್ವಲ್ಪ ಮಾತನಾಡಬೇಕು. ಹಾಗಾದರೆ ನೀವೇ ಬನ್ನಿ. ಅವನಿಗೆ ನಿಜವಾಗಿಯೂ ಕೋಪ ಬಂತು. ನಾನು ಬರಲ್ಲ. ಇವತ್ತೇ ನಿರ್ಮಾಪಕರ ಹತ್ತಿರ ತಗೊಳ್ಳೋ ಅಂಥದ್ದು ಏನಿತ್ತು ಚೆಕ್ಕು? ನಾನು ತಂದು ಕೊಡ್ತಿರ್ಲಿಲ್ವಾ? ನಾನು ನಿನಗಾಗಿ ಈ ಚಿತ್ರ ತೆಗೆದಿರೋದು. ಹಾಗಂತ ಯಾರಿಗಾಗಿಯೂ ನಾನು ಬಿಟ್ಟಿ ದುಡಿಯಲ್ಲ. ನಾನು ನಿಜ ಹೇಳಬೇಕಂದ್ರೆ ನಾವೆಲ್ಲ ಬಿಟ್ಟಿ ದುಡಿಯಬೇಕು. ನನ್ನ ಹೆಂಡತಿಗಾಗಿ ನೀನು ಆ ಕ್ಷಣಕ್ಕೆ ಚೆಕ್ ತಗೋಬಾರದಾಗಿತ್ತು. ನಾನು ಹಾಡಿದ್ದು ನಿಮ್ಮ ಹೆಂಡತಿ ಆಗಿ ಅಲ್ಲ, ಗಾಯಕಿ ಶಚಿಯಾಗಿ. ಇದು ಅಹಂಕಾರದ ಮಾತಾಯಿತು. ಇರಬಹುದು, ನನ್ನ ಸ್ವಭಾವವೇ ಹಾಗೆ. ಯಾಕೆ ನಿಮಗೆ ನನ್ನ ಹಣವೂ ಬೇಕಾಗಿದೆಯೇನು? ಯಾರಿಗೆ ಬೇಕು ನಿನ್ನ ಹಣ? ನಿನ್ನಂಥ ಮೂರ್ಖರೊಂದಿಗೆ ಮಾತಾಡಿ ಉಪಯೋಗವಿಲ್ಲ ಎಂದು ರಿಸೀವರನ್ನು ಸಿಟ್ಟಿನಿಂದ ಕುಕ್ಕಿದ. ಮಾತುಗಳನ್ನು ಕೇಳುತ್ತಿದ್ದ ಸುಲೋಚನಾ ಶುಭ ಮುಖ ಮುಖ ನೋಡಿಕೊಂಡರು. ರೆಕಾರ್ಡಿಂಗ್ ಚೆನ್ನಾಗಿರುವಾಗ ಇದೆಂತಹ ರಗಳೆ? ಅವನ ಮಾತಿನಿಂದಲೇ ಅವಳು ಏನೋ ಮಾತನಾಡಿರಬಹುದು ಎಂದು ಅವರು ಊಹಿಸಿದ್ದರು. ಸಮಾಧಾನ ಮಾಡ್ಕೋ ವಿವೇಕ್, ಅವಳಿಗೆ ಚಿಂತನಾ ಶಕ್ತಿ ಕಮ್ಮಿ. ನೀನು ಮೊದಲೇ ಚೆಕ್ ತಗೋಬೇಡ ಅಂತ ಅವಳಿಗೆ ಒಂದು ಮಾತು ಹೇಳಬೇಕಾಗಿತ್ತು. ಶಚಿ ಅದನ್ನು ತಗೊಂಡಿಲ್ಲ, ಅವರಮ್ಮ ತಗೊಂಡಿರೋದು. ನೀನು ಸ್ವಲ್ಪ ತಾಳ್ಮೆ ತಗೋ, ಸುಲೋಚನಾ ಮಗನ ಕೋಪ ನೋಡಿ ಹೇಳಿದಳು. ಅಲ್ಲಿ ಕೂತ್ಕೊಂಡು ಎಷ್ಟು ಮಾತಾಡ್ತಿದ್ದಾಳಮ್ಮ, ಅವಳು ಮನೆಗೆ ಬರದೆ ನೇರವಾಗಿ ಅಲ್ಲಿಗೇ ಹೋಗಿದ್ದಾಳೆ. ನಾನು ಈ ಚಿತ್ರ ಮಾಡ್ತಿರೋ ಉದ್ದೇಶ ಅವಳ ಕಲೆ ಮತ್ತಷ್ಟು ಬೆಳಗಲಿ ಎಂದು. ಅನ್ಸಲ್ವಾ? ಆ ನಿರ್ಮಾಪಕರು ನನ್ನ ಬಗ್ಗೆ ಏನು ಅನ್ಕೊಂಡಿರ್ಬೇಡ, ಹಣ ತೆಗೆದುಕೊಳ್ಳುವಂತೆ ಹೇಳಿಕೊಟ್ಟಿದ್ದಾನೆ ಎಂದು ತಿಳಿದುಕೊಂಡರೆ ನಮ್ಮಲ್ಲಿನ ನಂಬಿಕೆ ವಿಶ್ವಾಸಗಳು ಏನಾಗಬೇಕು? ನನ್ನನ್ನು ನಂಬಿ ಲಕ್ಷಾಂತರ ಖರ್ಚು ಮಾಡುವವರ ಮುಂದೆ ನಾನು ತುಂಬ ಚಿಕ್ಕವನಾಗಿ ಬಿಟ್ಟೆ. ಏನಾದರೂ ಅಂದುಕೊಂಡರೆ ಏನು? ಆತಂಕದಿಂದ ಕೇಳಿದಳು. ಎದುರಿಗೆ ಏನು ಮಾತನಾಡಲಿಲ್ಲ ಅಮ್ಮ. ಈ ಜನ ಹಿಂದಿನಿಂದ ಯಾರನ್ನು ಬಿಡಲ್ಲ. ನನ್ನ ಕಿವಿಗೆ ಹೇಗಾದರೂ ತಲುಪಬಹುದೆಂದು ಮಾತಾಡದೇ ಇರಬಹುದು. ಮನಸ್ಸಾ ಮನಸ್ಸಲ್ಲಾದರೂ ಅಂದುಕೊಂಡಿರ್ತಾರೆ, ತರುಣ್ ಅಡ್ವಾನ್ಸ್ ಕೂಡ ತೆಗೆದುಕೊಳ್ಳದೆ ತನ್ನದೇ ಕೆಲಸ ಎನ್ನುವಂತೆ ಮಾಡ್ತಿದ್ದಾನೆ. ನಾನು ಅಲ್ಲೇ ಇದ್ದಾಗ ಇವರು ಚೆಕ್ ತೆಗೆದುಕೊಳ್ಳಬಾರದಿತ್ತು. ಒಂದು ಸಾರಿ ಮನದಲ್ಲಿ ಸಣ್ಣ ಭಾವನೆ ಬಂತು ಎಂದರೆ ಆಯಿತು. ಅಸಹಾಯಕನಾಗಿ ನುಡಿದ. ತಾಯಿಗೆ ಹೇಗೆ ಸಮಾಧಾನ ಹೇಳಬೇಕು ಎಂದು ತಿಳಿಯಲಿಲ್ಲ. ಕೋಪ ಬರುವುದಿಲ್ಲ, ಬಂದರೆ ಹಿಡಿಯೋದು ಕಷ್ಟ. ಮತ್ತೆ ಎಷ್ಟು ದಾಸ್ಯದಿಂದ ಮಾತಾಡ್ತಾಳಮ್ಮ. ನಾನೇನು ಇದುವರೆಗೆ ಇವಳಿಂದ ಒಂದು ಪೈಸೆಯನ್ನು ತೆಗೆದುಕೊಂಡಿಲ್ಲ. ಅವಳಿಗೆ ಬರುವ ಗೌರವ ಧನವನ್ನು ಏನು ಮಾಡುತ್ತಾಳೆ ಅಂತ ಕೂಡ ಕೇಳಿಲ್ಲ. ನಾನು ಒಬ್ಬ ಮಹಾನ್ ಗಾಯಕಿ ಅನ್ನೋ ಅಹಂಕಾರದಿಂದ ತುಂಬಿ ತುಳುಕಾಡುತ್ತಿದ್ದಾಳೆ. ಮತ್ತೆ ರೇಗಿದ. ಹೋಗಲಿ ಬಿಡು, ಆದದ್ದಾಯಿತು. ತಿಳಿಸಿ ಹೇಳಿದರೆ ತಿಳಿದುಕೊಳ್ತಾಳೆ. ಮತ್ತೆ ಹೀಗಾಗದ ಹಾಗೆ ನೋಡಿಕೊಂಡರೆ ಆಯಿತು. ನೀನು ಊಟ ಮಾಡು ಬಾ, ತುಂಬ ಹಸಿವಾದರೆ ಕೋಪ ಜಾಸ್ತಿ ಆಗುತ್ತೆ ಎಂದಳು ತಾಯಿ. ತಾಯಿಗೆ ಆದಷ್ಟು ಮಗ ಸೊಸೆಯರಲ್ಲಿ ಸಂಘರ್ಷ ಉಂಟಾಗಬಾರದೆಂಬ ಆಸೆ. ಇಬ್ಬರು ನಗು ನಗುತ್ತಾ ಸಂಸಾರ ಮಾಡಿಕೊಂಡಿದ್ದರೆ ಸಾಕಾಗಿತ್ತು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಕಾದಂಬರಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.